ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿ ವಾಹಿನಿಗೆ ಸ್ವಾಗತ ಏನೊಂದು ಬೆಳಕಿನಿಂದ ನಮ್ಮ ಶಾಸಕರು ಬಿಡುವಿಲ್ಲದಂತೆ ಹಲವಾರು ರಸ್ತೆಗಳ ಕಾಮಗಾರಿಯ ಶಂಕುಸ್ಥಾಪನೆ ಕಾರ್ಯ ನಿರ್ವಹಿಸಿಕೊಂಡು ಬಂದಿದ್ದಾರೆ ಅದೇ ರೀತಿ ನಮ್ಮ ಸ್ವಂತ ಪಂಚಾಯಿತಿ ಏನಿದೆ ಹರಮನಹಳ್ಳಿ ಹನುನಹಳ್ಳಿ ಪಂಚಾಯಿತಿಯ ಎರಡು ರಸ್ತೆ ಮತ್ತು ಒಂದು ಡೈರಿ ಕಟ್ಟಡದ ಶಂಕುಸ್ಥಾಪನೆ ನಿರ್ವಹಿಸದಕ್ಕೆ ಈಗ ಸಮಾರಂಭದಲ್ಲಿ ನಮ್ಮ ಸಮೃದ್ಧಿ ಮಂಜುನಾಥ್ ಸರ್ ಅವರೇ ಸ್ನೇಹಿತರು ನಮ್ಮ ಕೋಲಾರ ಜಿಲ್ಲಾ ಹಾಲು ಒಕ್ಕೂಟದ ನಿರ್ದೇಶಕರು ಆದಂತ ಶಾಮೇಗೌಡ್ರೆ ನಮ್ಮ ಕೊಲ್ಲಡಿ ಜಗದೀಶ್ ಅವರೇ ಲಕ್ಷ್ಮಣ್ನವರೆ ಡಿ ಎಂ ಕಿರಣ್ ಸರ್ ಅವರೇ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಶಶಿಕಲರ್ ಅವರೇ ನಮ್ಮ ಈ ಒಂದು ಏನು ಬಹಳ ದಿನಗಳ ಬೇಡಿಕೆಯಾಗಿರ್ತಕ್ಕಂಥ ಒಂದು ರಸ್ತೆಯ ಒಂದು ಇದನ್ನ ಸಮಸ್ಯಕ್ಕ ಗುತ್ತಿಗೆದಾರ ನಮ್ಮ ಹೆಂಗರಾಮೇಗೌಡ್ರೆ ಬುತ್ತನೂರಿನ ಡಾಕ್ಟರ್ ವೆಂಕಟೇಶ್ ಅವರೇ ಸಂಘದ ಅಧ್ಯಕ್ಷ ಆದಂತ ನಾಗರಾಜ್ರೆ ಗ್ರಾಮ ಪಂಚಾಯತಿ ಸದಸ್ಯರಾದಂತ ರಮೇಶ್ ಅವ್ರೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡ್ರೆ ಇವು ಮತ್ತು ಮಾಧ್ಯಮ ಮಿತ್ರೆ ಎಲ್ಲ ಗ್ರಾಮದ ಅಣ್ಣ ತಮ್ಮಂದ್ರೆ ತಂಗಿರಿ ಇವತ್ತು ಮೇಲೆ ಏನು ಒಂದು ಸುಮಾರು ವರ್ಷಗಳಿಂದ ಮೊದಲಿಗೆ ಅವಶ್ಯಕತೆ ಇರಲಿಲ್ಲ ರಸ್ತೆ ಸುಮ್ಮನೆ ಒಂದು ಮಣ್ಣು ರಸ್ತೆ ಇದ್ರೆ ಸಾಕಾಗ್ತಾ ಇತ್ತು ಆ ರೀತಿ ಒಂದು ವ್ಯವಸ್ಥೆಗಳಲ್ಲಿ ಹೋಗ್ತಾ ಇತ್ತು ನಮ್ಮ ಆಲಂಗೂರು ಅವರು ಇದ್ದಾಗ ಒಂದು ಮಣ್ಣು ರಸ್ತೆ ಈ ಕಡೆ ಆ ಕಡೆ ಎಲ್ಲ ಮಣ್ಣು ರಸ್ತೆ ವ್ಯವಸ್ಥೆ ಮಾಡಿಸ್ಬಿಟ್ಟಿದ್ರು ಅದಾದ ನಂತರ ಬಹಳ ವರ್ಷಗಳಿಂದ ಈ ಒಂದು ಬೇಡಿಕೆ ಇತ್ತು ಆದ್ರೆ ನಮ್ಗೆ ಇಲ್ಲಿ ಆ ಒಂದು ಕಾರ್ಯವನ್ನ ಏನ್ ಈ ಗ್ರಾಮಸ್ಥರು ಇದ್ದಾರೆ ಈ ಇಡೀ ತಾಲ್ಲೂಕಲ್ಲೇ ಹೆಚ್ಚಿನ ಮತ ಇಡ್ತಕ್ಕಂತ ಚಿಕ್ಕ ಗ್ರಾಮಗಳಲ್ಲಿ ಒಂದು ಮೊದಲನೇ ಸ್ಥಾನದಲ್ಲಿ ಬರುತ್ತಿದ್ರೆ ಅದ್ರ ಮೇಲೆ ಇದೆ ಆದ್ರೆ ಹದಿನೈದು ವರ್ಷಗಳಿಂದ ಸತತವಾಗಿ ಏನು ನಮ್ಮ ಅಲಂಗೂರು ಅವರು ಮಂತ್ರಿ ಆದ್ರೂ ಅವತ್ತಿಂದ ಇವತ್ತಿನವರೆಗೂ ಎಲ್ಲಾ ವಿಧಾನಸಭಾ ಚುನಾವಣೆಗಳಲ್ಲೂ ಸಹ ಹನ್ನಹಳ್ಳಿ ಪಂಚಾಯಿತಿ ಪ್ರಥಮದಲ್ಲಿ ಇದೆ ಎಲ್ಲಾ ಎಲ್ಲಾ ಚುನಾವಣೆಗಳಲ್ಲೂ ಪ್ರಥಮದಲ್ಲೇ ನಾವು ಬಂದಿದ್ದೀವಿ ಆದ್ರೆ ಆಲಂಗೂರು ಸಿಂಹಣ್ಣವ್ರ ಏನ್ ಬರೀ ನಲ್ವತ್ತು ತಿಂಗಳಿಂದ ಇಪ್ಪತ್ತು ತಿಂಗಳು ಮುಂಚೆ ನಮ್ಗೆ ಅಧಿಕಾರ ಹೋಯಿತು ಅಲ್ಲಿಂದ ಅಭಿವೃದ್ಧಿ ಕಾರ್ಯಗಳು ಈ ಒಂದು ಗ್ರಾಮಕ್ಕೆ ಬೇರೆ ಗ್ರಾಮಕ್ಕೆ ಸ್ವಲ್ಪ ಆಗಿದೆ ನಾವೆಲ್ಲ ಇಲ್ಲ ಅಂತಾಗಲ್ಲ ಈ ಗ್ರಾಮಕ್ಕೆ ಯಾವ್ದು ಮಾಡ್ಲಿಕ್ಕೆ ಆಗಲಿಲ್ಲ ಎಲ್ರು ನಾವು ಇಷ್ಟು ವರ್ಷದಿಂದ ಮತ ಕೊಡ್ತಾ ಇದ್ದೀವಿ ಏನ್ ನೀವೇನು ಕೆಲಸ ಆಗಿಲ್ಲ ಅಂತ ಆದ್ರೆ ಈಗ ಏನೋ ಒಂದು ನಮ್ಮ ಎರಡು ವರ್ಷ ಶಾಸಕರು ಬಂದ್ರು ಮತ್ತೆ ಲೋಕಸಭಾ ಸದಸ್ಯನು ಸಹ ಆದ್ರು ಈಗ ಗ್ರಾಮಸ್ಥರು ಒಂದೇ ಈಗ ಈಗೇನ್ ನಿಮ್ಗೆ ತೊಂದರೆ ಮಾಡ್ಕೊಡ್ಲಿಕ್ಕೆ ಅಂತ ಆ ಒಂದು ಎಲ್ಲ ಜನರ ಒಂದು ಕೂಗಿಗೆ ಹೋಗೊಟ್ಟು ನಮ್ಮ ಶಾಸಕರು ಇವತ್ತು ಆ ಒಂದು ಮುಕ್ತಿನ ಈ ಒಂದು ಗ್ರಾಮಕ್ಕೆ ಯಾಕಂತಂದ್ರೆ ಬೇರೆಯವ್ರು ಯಾರು ಮಾಡ್ತಾರೆ ನಾವು ಕೆಲಸ ಮಾಡಿದ್ರೆ ಓಟ್ ಬರೋದವ್ ನಾವು ಯಾಕೆ ಮಾಡ್ಬೇಕು ಅನ್ನೋ ಒಂದು ತಾತ್ಸಾದಿಂದ ಮೇಲೇರಿ ನಾವು ಬಿಟ್ಬಿಟ್ಟಿದ್ರು ನಾಗೇಶ್ ಅವರು ಬಂದ್ರು ಅವ್ರ ಅಲ್ಲಿ ಸ್ವಲ್ಪ ಒಂದು ನೀರಿನ ಒಂದು ವಾಟರ್ ಇದಕ್ಕೆ ಫಿಲ್ಟರ್ಗೆ ಕಟ್ಟಡ ಕಟ್ಟಿದ್ರು ಆದ್ರೆ ಅದು ಪೂರ್ತಿ ಆಗ್ಲಿಲ್ಲ ಅದು ಮಂಜೂರು ಆಗ್ಲಿಲ್ಲ ಹೇಳಿದ್ರು ಈಗ ನಮ್ಮ ಶಾಸಕರು ಅದನ್ನ ಮನಗೊಂಡು ಇವತ್ತು ಏನಿದೆ ವಾಟರ್ ಫಿಲ್ಟರ್ ಮುಂದಿನ ಇದ್ರಲ್ಲಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ ಇವತ್ತು ಆಗಿದೆ ಶಂಕುಸ್ಥಾಪನೆಗೆ ಆಗಿ ಅದನ್ನು ಮತ್ತೆ ಐಮಾರ್ಸ್ ಲೈಟ್ ಐಮಾರ್ಸ್ ಲೈಟು ಮತ್ತೆ ಶಂಕು ಇನ್ನೆರಡನೂ ಶಂಕುಸ್ಥಾಪನೆಗೆ ಮುಂದಿನ ಇದರಲ್ಲಿ ಬರ್ತಾರೆ ಐಮಾಸ ಲೈಟು ಬಂದು ಸ್ಥಳ ಮನಸರಿ ಮಾಡ್ಕೊಂಡು ಹೋಗಿದ್ದಾರೆ ಮಾಡ್ಕೊಂಡು ಹೋಗಿದ್ದಾರೆ ಇವತ್ತು ಇಂತಹ ಒಂದು ಗ್ರಾಮಕ್ಕೆ ಇವತ್ತೇನು ನಿಜವಾಗ್ಲೂ ನಮಗೂ ಬಹಳ ಖುಷಿ ಆಗ್ತದೆ ನಾನು ನಮ್ಮ ಶಾಸಕರು ಸಹ ಹಲವಾರು ಹೇಳಿದೆ ನಮಗೂ ರಾಜಕಾರಣ ಒಂದು ಸಾಕು ಅನಿಸಿದೆ ಅಂತ ಹೇಳ್ಬು ಹೇಳಿದ್ವಿ ಆದ್ರೆ ಏನ್ ನೀವೆಲ್ಲ ಒಂದು ಹದಿನೈದು ವರ್ಷಗಳಿಂದ ನಮ್ಗೆ ಅಧಿಕಾರ ಇಲ್ಲ ಅಂದ್ರೂ ನಮ್ಮೆಲ್ರಿಗೂ ಇವತ್ತು ತಾಲೂಕಿನಲ್ಲಿ ನಾನು ಬೆಳಿಲಿಕ್ಕೆ ನಿಮ್ಮೆಲ್ಲರದ್ದು ಸಹಕಾರ ಇದೆ ಈ ಗ್ರಾಮಸ್ಥರದೇನಿದೆ ಪ್ರತಿಯೊಬ್ಬರು ಸಹಕಾರ ಇದೆ ನಿಮ್ಗೆ ಋಣ ತೀರಿಸದೆ ನಾವು ಹಿಂದೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಕೆಲಸಗಳನ್ನ ನಾವಿಲ್ಲಿ ಮಾಡಲೇಬೇಕಾಗಿದೆ ನಮ್ಮ ಶಾಸಕರು ಸಹ ಅದಕ್ಕೆ ಒತ್ತು ಕೊಟ್ಟಿದ್ದಾರೆ ಇವತ್ತೇನು ಹನ್ನಹಳ್ಳಿಯಿಂದ ಮೇಲೇರಿ ಮೇಲೇರಿಯಿಂದ ಮತ್ತೆ ನಮ್ಮ ಕೊತ್ತಮಂಗ್ಲಾ ರಸ್ತೆ ಏನಿದೆ ಈ ರಸ್ತೆನ ಈಗ ಪೂರ್ಣಗೊಳಿಸ್ಕೊಡ್ತಾರೆ ಮತ್ತೆ ಇರ್ತಕ್ಕಂಥ ಏನು ಡೈರಿ ಕಟ್ಟಡ ಏನಿದೆ ಅದಕ್ಕೆ ಯಾವ ರೀತಿ ಸಹಾಯಧನ ಅನುದಾನ ಕೊಡ್ತಾರೆ ಅಂತಕ್ಕಂಥದ್ದು ಅವರು ಮಾತಾಡುವಾಗ ಅವರೇ ತಿಳಿಸ್ತಾರೆ ಯಾಕಂದ್ರೆ ಅವ್ರು ಮಾಡ್ತಕ್ಕಂಥ ಕೆಲಸವನ್ನ ಈಗ ಮಾಡಿದರೆ ಅದನ್ನ ನಾವ್ ಹೇಳ್ಬೋದು ಮುಂದೆ ಮಾಡ್ತಕ್ಕಂಥ ಕೆಲಸವನ್ನ ಅವ್ರ ಬಾಯಲ್ಲಿ ನಾವು ಕೇಳೋಣ ಅದ್ರ ಜೊತೆಗೆ ಇವತ್ತೇನು ಸಿ ಬ್ಯಾಂಕ್ ಲೋನ್ ಅಂತ ಹೇಳ್ತಾ ಇದ್ರಿ ನಿಜವಾಗ್ಲೂ ಇದು ಬಹಳ ಶೋಚನೀಯವಾಗಿರ್ತಕ್ಕಂತ ಒಂದು ವ್ಯವಸ್ಥೆ ಬ್ಯಾಂಕಿಂಗ್ ವ್ಯವಸ್ಥೆ ನಲ್ಲಿ ರೈತರ ಒಂದು ಪರಿಸ್ಥಿತಿ ಇದೆಯಲ್ಲ ಬಹಳ ಶೋಚನೀಯವಾಗಿರ್ತಕ್ಕಂಥ ವ್ಯವಸ್ಥೆ ನೀವು ಇಲ್ಲಿರ್ತಕ್ಕಲ್ರಿಗೂ ಅನುಭವ ಆಗಿರ್ತದೆ ಯಾವುದೇ ನೀವು ರಾಷ್ಟ್ರೀಕೃತ ಗಳಿಗೆ ಹೋಗ್ಲಿ ನೀವು ಹೋದ ತಕ್ಷಣ ನೀವು ಲೋನ್ ತಗೋಬೇಕಂತಂದ್ರೆ ನೀವು ಕೈ ಕಟ್ಟಬೇಕು ಅವ್ರ ಮುಂದ್ಗಡೆ ಆ ಒಂದು ಪರಿಸ್ಥಿತಿ ಇದೆ ಆದ್ರೆ ಇವತ್ತೇನು ನಿಮ್ಮ ಗ್ರಾಮದವರೇ ಇಲ್ಲಿ ಮೊದಲ ನಿರ್ದೇಶಕರಾಗಿದ್ರು ನಾಗರಾಜಪ್ಪನವರು ಅವ್ರು ಸುಮಾರು ಜನಕ್ಕೆ ನೀವ್ ಯಾರು ಏನಿಲ್ಲ ಅವ್ರು ನಿಮ್ಮನ್ನ ಕೇಳಿ ನಿಮ್ಗೆ ಲೋನ್ ಬೇಕಾ ಲೋನ್ ಕೇಳಿ ಲೋನ್ ಕೊಡಿಸ್ ಇವತ್ತು ನಾಚಣ್ಣವ್ರು ಆಗಿದ್ದಾರೆ ಅವರು ಅದೇ ರೀತಿ ನಿಮ್ಗೆ ಯಾರು ಲೋನ್ ಬೇಕು ಅಂತ ಹೇಳ್ಬೋದು ಅದೇ ಆ ಒಂದು ಲಕ್ಷ ರೂಪಾಯಿ ಲೋನ್ ನ ನೀವು ಬೇರೆ ಬ್ಯಾಂಕ್ ತಗೋಬೇಕಾದ್ರೆ ಯಾವ ರೀತಿ ಪರಿಸ್ಥಿತಿ ಅನ್ನೋದನ್ನ ನೀವೆಲ್ಲ ಯೋಚನೆ ಮಾಡಿಕೊಳ್ಳಿ ಅದ್ರ ಜೊತೆಗೆ ಬಡ್ಡಿ ಇಲ್ಲ ನೀವ್ ಯಾವುದೇ ಕಮರ್ಷಿಯಲ್ ಬ್ಯಾಂಕ್ ಹೋದ್ರೆ ಬಡ್ಡಿ ಇಲ್ಲದೆ ರೈತರಿಗೆ ಸಾಲ ಸಿಗೋದಿಲ್ಲ ನಮ್ಮ ಡಿಸಿಸಿ ಬ್ಯಾಂಕ್ ಏನಿದೆ ನಮ್ಮ ಹನ್ನಹಳ್ಳಿ ಸೊಸೈಟಿ ಮುಖಾಂತರ ಏನ್ ಬಡ್ಡಿ ರಹಿತವಾಗಿ ನಿಮ್ಗೆ ಸಾಲ ಕೊಡ್ತಾ ನಮ್ಮ ನಮ್ ಏನಿದ್ರಿ ನೀವು ಈ ಒಂದು ವಿಷಯದಲ್ಲಿ ಬಹಳ ತಪ್ಪು ಮಾಡ್ತಾ ಇದೀರಿ ಕಾರಣ ಏನಂತಂದ್ರೆ ಬೇರೆ ಸಂಘಗಳಲ್ಲಿ ನೀವು ಹದಿನಾರು ಪರ್ಸೆಂಟ್ ಹದಿನೆಂಟು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಬಡ್ಡಿ ತಗೊಂಡು ಪ್ರತಿ ಮಂಗಳವಾರ ಕರೆಕ್ಟ್ ಆಗಿ ತಗೊಂಡೋಗಿ ದುಡ್ಡು ಕೊಡ್ತೀರಾ ಇಲ್ಲಿ ಬಡ್ಡಿ ಇಲ್ಲದೆ ನಿಮ್ ದುಡ್ಡು ಬರ್ತಾ ಇದೆ ಇದನ್ನ ಕೊಟ್ಟೋದಿಕ್ಕೆ ಹಿಂದೆ ಹೋಗ್ತಾ ಇದ್ದೀರಾ ಇಂತಹ ಒಂದು ಸಂಸ್ಥೆನ ನೀವೇನಾದ್ರೂ ಕಳ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಬಹಳ ರೈತರಿಗೆ ಆಗ್ಬೋದು ಮಹಿಳೆಯರಿಗೆ ಆಗ್ಬೋದು ಬಹಳ ಒಂದು ದುಸ್ಥಿತಿ ಕಾದಿದೆ ಅಂತ ಹೇಳ್ಬೋದು ಕಾರಣ ಏನಂತಂದ್ರೆ ಇವತ್ತು ನಿಮ್ಗೆ ಅರ್ಥ ಆಗಿರುತ್ತೆ ಡಿ ಸಿ ಸಿ ಬ್ಯಾಂಕು ನ ವ್ಯವಹಾರ ನಿಂತ ತಕ್ಷಣ ಎಷ್ಟೊಂದು ಮೈಕ್ರೋ ಫೈನಾನ್ಸ್ ಕಂಪ್ನಿಗಳು ಹಳ್ಳಿಗಳಲ್ಲಿ ಪ್ರವೇಶ ಆಗಿದೆ ಅಂತಕ್ಕಂಥದ್ದು ನಿಮ್ಗೆ ಈಗಾಗಲೇ ಅರ್ಥ ಆಗಿದೆ ಆ ಒಂದು ಸಿ ಬ್ಯಾಂಕ್ ಅಂತಕ್ಕಂಥದ್ದು ಒಂದು ಇವತ್ತು ಸತತವಾಗಿ ಏನು ಹಿಂದೆ ಇತ್ತು ಆ ರೀತಿ ನಡ್ಕೊಂಡ್ ಬಂದಿದ್ರೆ ಇವತ್ತು ಅಷ್ಟೊಂದು ಮೈಕ್ರೋ ಫೈನಾನ್ಸ್ ಅವರು ಹಳ್ಳಿಗಳಲ್ಲಿ ಪ್ರವೇಶ ಮಾಡೋಕ್ ಅವಕಾಶ ಇರ್ತಾ ಇರಲಿಲ್ಲ ಹಳ್ಳಿಗಳಲ್ಲಿ ಸಾಲ ತಗೊಂಡಿರೋರು ಹೋಗಿ ಬಚ್ಚಿಟ್ಕೊಳ್ಳೋಂತ ಪರಿಸ್ಥಿತಿ ಗೊತ್ತಾಗಲಿಲ್ಲ ಅದರಿಂದ ನಾನ್ ತಾಯಂದ್ರಲ್ಲಿ ಮನವಿ ಮಾಡ್ತಕ್ಕಂಥದ್ದೇನಂತಂದ್ರೆ ನೀವು ಯಾರ್ಯಾರು ಸಾಲ ತಗೊಂಡಿದ್ದೀರಿ ಆ ಸಾಲವನ್ನ ಮರುಪಾವತಿ ಮಾಡಿ ಹೊಸ ಲೋನ್ ನಿಮ್ಗೆ ಕೊಡಿಸ್ತೀವಿ ಸರಿಯಾಗಿ ಕಟ್ಕೊಂಡೋಗಿ ಇಲ್ಲದೆ ಇರ್ತಕ್ಕಂಥ ಸಾಲ ಸಿಗುತ್ತೆ ಇವತ್ತು ಏನು ನೀವು ಹೊರಗಡೆ ಒಂದ್ ನಾಲ್ಕು ಪರ್ಸೆಂಟ್ ಬಡ್ಡಿ ತಗೊಂಡ್ರೆ ಐವತ್ತು ಸಾವಿರ ರೂಪಾಯಿ ತಗೊಂಡ್ರೆ ಎರಡ್ ಸಾವಿರ ರೂಪಾಯಿ ದುಡ್ಡು ಬಡ್ಡಿ ಕೊಡ್ತೀರ ಬರೀ ನಾಲ್ಕು ಪರ್ಸೆಂಟ್ ನಾಲ್ಕು ಪರ್ಸೆಂಟ್ ಕಡಿಮೆ ನಿಮ್ಗೆ ಯಾರು ಕೊಡೋದಿಲ್ಲ ಸಾಲ ಐದು ಹತ್ತು ಪರ್ಸೆಂಟ್ ಕೊಡ್ತಾ ಇದ್ದಾರೆ ಆಗ ಇಲ್ಲಿ ಆ ಎರಡ್ ಸಾವಿರ ಅವ್ರಿಗೆ ನೀವೇನು ಐವತ್ ಸಾವಿರ ಕೊಡ್ತಕ್ಕಂತ ಬಡ್ಡಿ ಇಲ್ಲಿ ಕಟ್ತಾ ಇದ್ರೆ ಅಸಲು ಬಡ್ಡಿ ಅಸಲೇ ತೀರ್ ಹೋಗುತ್ತೆ ನಿಮ್ದು ಆ ಒಂದು ಕಾರಣದಿಂದ ನೀವೆಲ್ಲ ಯೋಚನೆ ಮಾಡಿ ಇಂತಹ ಒಂದು ಸಂಸ್ಥೆನ ಉಳಿಸಿಕೋಬೇಕಂದ್ರೆ ಕಾರಣ ಅಂತಂದ್ರೆ ಹಿಂದೆ ಮುಖಂಡ ಹಲವಾರು ಜನ ಡಿಸಿಸಿ ಬ್ಯಾಂಕ್ ಬಗ್ಗೆ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ ದಯವಿಟ್ಟು ಸಂಸ್ಥೆಯನ್ನು ನಾವು ಕೆಡಿಸೋದ್ ಬೇಡ ಯಾವುದೇ ಒಬ್ಬ ವ್ಯಕ್ತಿಗೋಸ್ಕರ ಒಂದು ಸಂಸ್ಥೆಯನ್ನು ನಾವು ಕೆಡಿಸೋದ್ ಬೇಡ ಅಂತ ಹೇಳ್ಬಿಡ್ತಾ ಇದ್ವಿ ಅಂತ ಒಂದು ಸಂಸ್ಥೆ ಇವತ್ತು ಸಿ ಬ್ಯಾಂಕು ಮತ್ತು ಹಾಲಿನ ಏನಿದೆ ನಮ್ಮ ಒಕ್ಕೂಟ ಹಾಲು ಒಕ್ಕೂಟ ಸಹ ಇವೆರಡೂ ನಮ್ಮ ರೈತರ ಜೀವನಾಡಿ ರೇಷ್ಮೆ ಹೊಯ್ತು ಮೊದಲು ರೈತರ ಒಂದು ನಮ್ಮ ರೈತರ ಜೀವನಾಡಿಯಾಗಿ ರೇಷ್ಮೆ ಇತ್ತು ಇವತ್ತು ರೇಷ್ಮೆ ಬೆಳೆ ಕಷ್ಟ ಆಗ್ತದೆ ಕಾರಣ ಏನಂತಂದ್ರೆ ಹಲವಾರು ಜನ ರೈತರು ತೋಟದ ಪಕ್ಕದಲ್ಲಿ ಬೇರೆ ಏನು ವಾಣಿಜ್ಯ ಬೆಳೆ ಮಾಡ್ತಾ ಇರ್ತೀವಿ ಅದಕ್ಕೆ ಔಷಧಿ ಸಿಂಪಡಣೆ ಮಾಡಿದ್ರೆ ಇಲ್ಲಿ ಬೆಳೆ ಆಗೋದಿಲ್ಲ ಅದರಿಂದ ಬಹಳಷ್ಟು ಜನ ರೇಷ್ಮೆ ಕೃಷಿಯಿಂದ ಹಿಂದೆ ಸರಿದು ಬಿಟ್ಟಿದ್ದಾರೆ ಆ ಕಾರಣಕ್ಕೋಸ್ಕರ ಇರ್ತಕ್ಕಂಥ ಎರಡು ಸಂಸ್ಥೆ ಯಾವುದು ಅಂತಂದ್ರೆ ಹಾಲು ಉತ್ಪಾದಕನೆ ಮತ್ತು ಡಿಸಿಸಿ ಬ್ಯಾಂಕ್ ಇವು ರೈತರು ಪರವಾಗಿರ್ತಕ್ಕಂಥ ಸಂಸ್ಥೆ ಇದೆರಡನ್ನೂ ಒಳ್ಳೆ ಗುಣಮಟ್ಟದ ಹಾಲು ನೀವು ಸರಬರಾಜು ಮಾಡ್ಕೊಳ್ಳೋದ್ರ ಮೂಲಕ ಧೈರ್ಯನ ಉಳಿಸ್ಬೇಕು ಮತ್ತೆ ಸರಿಯಾಗಿ ಸಕಾಲಕ್ಕೆ ಸಾಲ ಕಟ್ಟೋದ್ರ ಮೂಲಕ ನಮ್ಮ ಡಿಸಿಸಿ ಬ್ಯಾಂಕ್ ನ ಉಳಿಸಿದ್ರೆ ನಮ್ಮೆಲ್ಲರ ಆರ್ಥಿಕ ಒಂದು ಸ್ಥಿತಿ ಬದಲಾವಣೆ ಆಗೋದಿಕ್ಕೆ ಕಾರಣ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸುತ್ತ ಏನು ನಮ್ಮ ಶಾಸಕರು ಒಂದು ಬಂದಿದ್ದೀರಿ ಈ ಬಹಳ ವರ್ಷಗಳಿಂದ ಈ ಇಡೀ ಮಂಡಿಕೇಶ್ ಅಣ್ಣವ್ರು ಆಗ್ಬೋದು ಆಲಂಗೋಸ ಇಡೀ ಜನತಾ ಪರಿವಾರದವ್ರನ್ನೇ ಹೆಚ್ಚಿನ ರೀತಿಯಲ್ಲಿ ಬೆಂಬಲಿಸ್ಕೊಂಡು ಬಂದಿರತಕ್ಕಂಥ ಈ ಗ್ರಾಮಕ್ಕೆ ಹೆಚ್ಚಿನ ಒಂದು ಸೌಲಭ್ಯವನ್ನು ತಾವು ಇನ್ನೂ ಘೋಷಣೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರ ಪರವಾಗಿ ಅವರಲ್ಲಿ ಮನವಿ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ